ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಜೀವನ್ ಪ್ರಮಾಣ ಆಪ್ ಬಳಸಿ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಹೇಗೆ ಸೃಷ್ಟಿಸಬಹುದು ಎಂದು ಹಂತ ಹಂತವಾಗಿ ನೋಡೋಣ. ಜೀವನ್ ಪ್ರಮಾಣ ಆಪ್ ನಿವೃತ್ತರಿಗೆ ತಮ್ಮ ಪಿಂಚಣಿ ದೃಢೀಕರಣವನ್ನು ಆನ್ಲೈನ್ ಮೂಲಕ ಮನೆಯಿಂದಲೇ ಮಾಡಲು ಸಹಾಯ ಮಾಡುತ್ತದೆ. ಇದು ಮುಖ, ಬೆರಳಚ್ಚು ಅಥವಾ ಕಣ್ಣಿನ ಗಿಡ್ಡು ದೃಢೀಕರಣದ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಅಗತ್ಯವಿರುವ ಸಾಧನಗಳು: ನಿಮ್ಮ ಬಳಿ ಈ ವಿಷಯಗಳು ಇದ್ದರೆ ಸಾಕು. ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ವರ್ಷನ್ 9.0 ಅಥವಾ ಮೇಲೂ, ರೂಟ್ ಮಾಡದ ಇಂಟರ್ನೆಟ್ ಸಂಪರ್ಕ, 4 GB RAM ಅಥವಾ ಹೆಚ್ಚು, ಕನಿಷ್ಠ 500 MB ಖಾಲಿ ಮೆಮೊರಿ, 5 ಮೆಗಾಪಿಕ್ಸೆಲ್ ಕ್ಯಾಮೆರಾ ಅಥವಾ ಹೆಚ್ಚು ಮುಖ ದೃಢೀಕರಣಕ್ಕೆ. ಮುಖ ದೃಢೀಕರಣಕ್ಕೆ AadhaarFaceRD app. ಇದರಲ್ಲಿ ಬರುವ ಯಾವುದೇ ಆಪ್ ಅನ್ನು ಅನ್ನೋ ಲಿಂಕ್ದಿಂದ ಡೌನ್ಲೋಡ್ ಮಾಡಬೇಡಿ, ಓನ್ಲಿ ಗೂಗಲ್ ಪ್ಲೇಸ್ಟೋರ್ ಇಂದ ಮಾತ್ರ. Step 1: AadhaarFaceRD RD Service app install ಮಾಡುವುದು. ಮೊದಲು ಗೂಗಲ್ ಪ್ಲೇ ಸ್ಟೋರ್ ತೆರೆಯಿರಿ. AadhaarFaceRD ಎಂದು ಹುಡುಕಿ ಮತ್ತು ಇನ್ಸ್ಟಾಲ್ ಮಾಡಿ. ಈ ಆಪ್ಗೆ ಐಕಾನ್ ಇರುವುದಿಲ್ಲ, ಅದು ಸೆಟ್ಟಿಂಗ್ಸ್ ಆ್ಯಪ್ ಇನ್ಫೋನಲ್ಲಿ ಮಾತ್ರ ಕಾಣುತ್ತದೆ. ನೀವು ಬೆರಳಚ್ಚು ಅಥವಾ ಕಣ್ಣಿನ ಗಿಡ್ಡು ಬಳಸುತ್ತಿದ್ದರೆ ನಿಮ್ಮ ಬಯೋಮೆಟ್ರಿಕ್ ಸಾಧನಕ್ಕೆ ಹೊಂದುವ RD service app ಅನ್ನು ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡಿ. ಸ್ಟೆಪ್ 2: ಜೀವನ್ ಪ್ರಮಾಣ ಆಪ್ ಇನ್ಸ್ಟಾಲ್ ಮಾಡುವುದು. ಗೂಗಲ್ ಪ್ಲೇ ಸ್ಟೋರ್ ತೆರೆಯಿರಿ, ಜೀವನ್ ಪ್ರಮಾಣ ಹುಡುಕಿ ಇನ್ಸ್ಟಾಲ್ ಮಾಡಿ. ಆಪ್ ತೆರೆಯುತ್ತಿದ್ದಂತೆಯೇ ಪರ್ಮಿಷನ್ಸ್ ಕೇಳುತ್ತದೆ. ಪ್ರತಿಯೊಂದಕ್ಕೂ ಅಲ್ಲೋವ ಒತ್ತಿ. ಸ್ಟೆಪ್ 3: ಸಾಧನ ನೋಂದಣಿ ಮತ್ತು ಆಪರೇಟರ್ ಗುರುತಿನಕರಣ ಒಮ್ಮೆ ಮಾತ್ರ. ಈ ಪ್ರಕ್ರಿಯೆಯನ್ನು ಒಮ್ಮೆ ಮಾತ್ರ ಮಾಡಬೇಕಾಗಿದೆ. ನಿವೃತ್ತರು ಸ್ವತಃ ಆಪರೇಟರ್ ಆಗಬಹುದು. ಆಪರೇಟರ್ ತನ್ನ ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ನಮೂದಿಸಿ ಸಬ್ಮಿಟ್ ಒತ್ತಬೇಕು. ಮೊಬೈಲ್ ಅಥವಾ ಇಮೇಲ್ಗೆ OTP ಬರುತ್ತದೆ. ಅದರಲ್ಲಿ ಒಂದನ್ನು ನಮೂದಿಸಿ ಸಬ್ಮಿಟ್ ಮಾಡಿ. ಅನಂತರ ಮುಖ ಆಯ್ಕೆ ಮಾಡಿ. ಮುಖ ದೃಢೀಕರಣಕ್ಕೆ ಮುಖ ವೃತ್ತದ ಒಳಗೆ ಇರಿಸಿ ಕಣ್ಣು ಮಿಟುಕಿಸಿ. ಯಶಸ್ವಿಯಾದ ಮೇಲೆ ಆಪರೇಷನ್ ಅಥೆಂಟಿಕೇಶನ್ ಸಕ್ಸಸ್ಫುಲ್ ಎಂದು ತೋರಿಸುತ್ತದೆ. ಸ್ಟೆಪ್ 4: ನಿವೃತ್ತರ ಗುರುತಿನಕರಣ. ಈಗ ನಿವೃತ್ತರ ವಿವರ ನಮೂದಿಸಲು ಪರದೆ ತೆರೆದಿತು. ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ನಮೂದಿಸಿ. ಇಮೇಲ್ ಐಚ್ಛಿಕ. OTP ನಮೂದಿಸಿ ಸಬ್ಮಿಟ್ ಮಾಡಿ. ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ. ತಪ್ಪಾದ ಮಾಹಿತಿ ನೀಡಿದರೆ ಅರ್ಜಿ ತಿರಸ್ಕರಿಸಬಹುದು. PPO ಸಂಖ್ಯೆಯನ್ನು ಪಟ್ಟಿಯಿಂದ ಆಯ್ಕೆ ಮಾಡಿ ಅಥವಾ ಹೊಸದಾಗಿ ಸೇರಿಸಿ. ಪ್ರಿವ್ಯೂ ನೋಡಿದ ಮೇಲೆ ಎಲ್ಲ ಸರಿಯಾದರೆ ಚೆಕ್ ಬಾಕ್ಸ್ ಗುರುತು ಹಾಕಿ ಸಬ್ಮಿಟ್ ಮಾಡಿ. ಮುಖ ಐರಿಸ್ ದೃಢೀಕರಣ. ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡಿದ್ದೀರೋ ಅದನ್ನು ಅನುಸರಿಸಿ. ಮುಖ ದೃಢೀಕರಣ: ಬೆಳಕಿನಲ್ಲೇ ಕುಳಿತು ಮುಖ ನೇರವಾಗಿ ಕ್ಯಾಮೆರಾಕ್ಕೆ, ಕಣ್ಣು ತೆರೆದಿರಲಿ. DLC ಸೃಷ್ಟಿ. ದೃಢೀಕರಣ ಯಶಸ್ವಿಯಾದರೆ ನಿಮ್ಮ DLC digital life certificate ತಕ್ಷಣ ತೋರಿಸಲಾಗುತ್ತದೆ. ಪ್ರತಿ PPO ಸಂಖ್ಯೆಗೆ ಪರ್ಮಾನ್ ಐಡಿ ಸಿಗುತ್ತದೆ. SMS ಮೂಲಕವೂ ಪರ್ಮಾನ್ ಐಡಿ ಮತ್ತು ಡೌನ್ಲೋಡ್ ಲಿಂಕ್ ಬರುತ್ತದೆ. ನಿಮ್ಮ DLC ಸ್ವಯಂಚಾಲಿತವಾಗಿ ಪಿಂಚಣಿ ಇಲಾಖೆಗೂ ಕಳುಹಿಸಲಾಗುತ್ತದೆ. ಉತ್ತಮ ಫಲಿತಾಂಶಕ್ಕಾಗಿ ಮುಖ ಸ್ಕ್ಯಾನ್ ವೇಳೆ ಮುಖ ನೇರವಾಗಿ, ತಲೆ ತಗ್ಗಿಸದೇ ಇರಲಿ. ನೆರಳು ಬಾರದಂತೆ ಬೆಳಕು ಇರಲಿ. ಚಶ್ಮಾ ಇದ್ದರೆ ಸ್ಪಷ್ಟ ಗಾಜು ಮಾತ್ರ ಇರಲಿ. ಮುಖದಲ್ಲಿ ನಗು ಇಲ್ಲದೆ ಕಣ್ಣು ತೆರೆದಿರಲಿ. ಈ ರೀತಿಯಾಗಿ ನೀವು ಮನೆಯಿಂದಲೇ ಜೀವನ್ ಪ್ರಮಾಣ ಆಪ್ ಬಳಸಿ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಸೃಷ್ಟಿಸಬಹುದು.
ಇದರಲ್ಲಿ ಬರುವ ಯಾವುದೇ ಆಪ್ ಅನ್ನು ಅನ್ನೋ ಲಿಂಕ್ನಿಂದ ಡೌನ್ಲೋಡ್ ಮಾಡಬೇಡಿ, ಓನ್ಲಿ ಗೂಗಲ್ ಪ್ಲೇಸ್ಟೋರ್ ಇಂದ ಮಾತ್ರ. ಧನ್ಯವಾದಗಳು.